ಜನಪ್ರಿಯ ನಾಯಕರಾದ ಎಸ್ ಮುನ್ರಾಜಣ್ಣನವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ನಿಮಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಯಶಸ್ಸು, ಅತಿ ಹೆಚ್ಚು ಸಾರ್ವಜನಿಕರಿಗೆ ಸಮಾಜದಲ್ಲಿ ಕೆಲಸ ಮಾಡುವಂಥ ಶಕ್ತಿ ಆ ಚಾಮುಂಡೇಶ್ವರಿ ತಾಯಿ ನಾಡದೇವತೆ ನಿಮಗೆ ಕರುಣಿಸಲಿ. ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದೇ ಸಾಯಿ ಕಲ್ಯಾಣದಲ್ಲಿ ಹನ್ನೆರಡನೇ ತಾರೀಕು ಅವರ ಜನ್ಮದಿನ ಆಚರಣೆ ಮಾಡ್ತಾಯಿದ್ವಿ. ದಯವಿಟ್ಟು ನಾಗರಿಕರು ಎಲ್ಲರೂ ಬರಬೇಕು. ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಮಹಿಳಾ ಮುಖಂಡರುಗಳು ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ಈ ಒಂದು ವಿಶೇಷ ಸೂಚನೆ, ದಯವಿಟ್ಟು ಎಲ್ಲರೂ ಬರಬೇಕಾದಾಗ ಅವರು ಹಾರ ಆಗಲಿ ಅಥವಾ ಬೊಕ್ಕೆಗಳಾಗಲಿ ತಂದು ಕೊಡಬಾರದು. ನೀವು ಕೊಡುವಂಥ ಏನಾರ ಮನಸ್ಥಿತಿ ಇದ್ದರೆ ದಯವಿಟ್ಟು ನೀವು ಎಲ್ಲ ಒಂದು ಅಲ್ಲೇ ಬುಕ್ ಸ್ಟಾಲ್ಗಳನ್ನು ಹಾಕಿರ್ತೇವೆ, ಸಾಹಿತಿಗಳು ಗ್ರಂಥಗಳು ಇರುವಂಥ ಬುಕ್ಗಳ ಬುಕ್ಕುಗಳನ್ನು ತೆಗೆದು ಅವರಿಗೆ ನೀಡಬಹುದು ಎಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಹಿಂದಿ ದಾಸರಹಳ್ಳಿ ಕ್ಷೇತ್ರದ ಅಧ್ಯಕ್ಷರಾದ ಸೋಮಶೇಖರ್, ನಮಸ್ಕಾರ.